ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರಿಗೆ ಈ ನವೆಂಬರ್ ತಿಂಗಳಿನಲ್ಲಿ ಭಾಗ್ಯಸ್ಥಾನದಲ್ಲಿ ಶುಕ್ರಗ್ರಹ ಇರೋದ್ರಿಂದ ನಿಮ್ಮ ಹೆಗಲಿಗೆ ಶುಕ್ರಗ್ರಹ ನಿಲ್ತಾರೆ ಅಂತಾನೆ ಹೇಳಬಹುದು. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ, ಹೆಚ್ಚು ಹೆಚ್ಚಾಗಿ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ, ಇಲ್ಲಾಂದರೆ ನಿಮ್ಮ ಕುಲದೇವರು, ನಿಮ್ಮ ಮನೆ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಶುಕ್ರಗ್ರಹ ನಿಮ್ಮ ಜೊತೆಯಲ್ಲಿ ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ ಕಷ್ಟಗಳೆಲ್ಲ ಕ್ಷಣಾರ್ಧದಲ್ಲಿ ಮಾಯವಾಗುತ್ತೆ. ಹಾಗಾಗಿ ಶುಕ್ರನನ್ನು ಸಂಪೂರ್ಣವಾಗಿ ಒಲಿಸಿಕೊಳ್ಬೇಕಾಗುತ್ತೆ. ಶುಕ್ರನನ್ನು ಭಕ್ತಿಯಿಂದ ಆರಾಧನೆ ಮಾಡಿದರೆ ನಿಮಗೆ ಏನೇ ಒಂದು ಕಷ್ಟ ಬಂತು ಅಂತ ಅಂದರೂ ಕೂಡ ಈ ನವೆಂಬರ್ ತಿಂಗಳಲ್ಲಿ ಮಾಯವಾಗುತ್ತೆ. ಇನ್ನು ಶುಕ್ರನ ಪ್ರಭಾವದಿಂದ ಈ ರಾಶಿಯವರು ಈ ತಿಂಗಳಲ್ಲಿ ಉತ್ತಮವಾದಂತಹ ಜೀವನ ನೀವು ಮಾಡಬಹುದು. ಹಾಗಾಗಿ ಇವರ ಜೀವನದಲ್ಲಿ ಈ ಥರನೇ ಬದುಕಬೇಕು, ನಾನು ಇದೇ ಥರ ಕೆಲಸ ಮಾಡಬೇಕು, ನಾನು ಹೀಗೆ ಇರಬೇಕು ಅಂತ ಅಂದ್ಕೊಂಡಿರ್ತೀರ. ಹಾಗೆ ಇರೋಕೆ ಇವರಿಗೆ ತುಂಬಾ ಕಷ್ಟ ಆಗಿರುತ್ತೆ. ಆದರೆ ಶುಕ್ರಗ್ರಹ ನಿಮ್ಮ ಮೇಲೆ ಒಳ್ಳೆಯ ರೀತಿಯಾದಂತಹ ದೃಷ್ಟಿ ಬಿಟ್ಟಿರೋದ್ರಿಂದ ನಿಮಗೆ ಈ ಉತ್ತಮವಾದಂತಹ ಜೀವನ ಮಾಡುವಂತಹ ಸಂದರ್ಭ ಎದುರಾಗುತ್ತೆ. ಇನ್ನು ಆರ್ಥಿಕವಾಗಿ ಯಾವುದೇ ಒಂದು ಸಮಸ್ಯೆ ಅನ್ನೋದು ಈ ರಾಶಿಯವರಿಗೆ ಇರೋದೇ ಇಲ್ಲ. ನೀವು ಆರ್ಥಿಕವಾಗಿ ಏನಾದರೂ ಕಷ್ಟ ಪಡ್ತಿದ್ರೆ ಹಣಕಾಸಿನ ವಿಚಾರವಾಗಿ ನಿಮಗೆ ಈಗಾಗಲೇ ಸಾಡೆ ಸಾತಿಯ ಕೊನೆಯ ಹಂತದಲ್ಲಿ ಇರೋದ್ರಿಂದ ಸ್ವಲ್ಪ ಕಷ್ಟ ಅನ್ನೋದು ಕಾಮನ್ ಆಗಿ ಇದ್ದೇ ಇರುತ್ತೆ. ಆರ್ಥಿಕವಾಗಿಯೂ ಕೂಡ ಹಣಕಾಸಿನ ಸಮಸ್ಯೆ ಅನ್ನೋದು ಬರಬಹುದು. ಆದರೆ ತಲೆ ಕೆಡಿಸಿಕೊಳ್ಬೇಡಿ. ಈ ತಿಂಗಳಿನಲ್ಲಿ ಶುಕ್ರನ ಅನುಗ್ರಹದಿಂದ ಆರ್ಥಿಕವಾಗಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಅನ್ನೋದು ಬರೋದೇ ಇಲ್ಲ. ಸಡನ್ನಾಗಿ ಈ ರಾಶಿಯವರಿಗೆ ಇನ್ಕಮ್ ಅನ್ನೋದು ಜಾಸ್ತಿ ಆಗುತ್ತೆ. ನಾನಾ ಮೂಲಗಳಿಂದ ಧನಾಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ನಿಮಗೆ ಯಾವುದಾದರೂ ಹಣ ಬರಬೇಕಾಗಿರುತ್ತೆ, ಅದು ಬಂದಿರೋಲ್ಲ. ಎಲ್ಲಾದರೂ ಒಂದು ಪ್ರಮೋಷನ್ ಆಗಬೇಕಾಗಿರುತ್ತೆ, ನಿಮ್ಮ ಕೆಲಸಗಳಲ್ಲಿ ಆಗ್ತಾ ಇರೋದಿಲ್ಲ. ಇದೆಲ್ಲವೂ ಕೂಡ ಸಡನ್ನಾಗಿ ಆಗೋದ್ರಿಂದ ನಿಮ್ಮ ಇನ್ಕಮ್ ಅನ್ನೋದು ಹೆಚ್ಚಾಗಿ ಸಿಗುತ್ತೆ. ಈ ಪಿತ್ರಾರ್ಜಿತ ಆಸ್ತಿ ಅನ್ನೋದು ಈ ರಾಶಿಯವರಿಗೆ ಬರುತ್ತೆ. ನಿಮಗೇನಾದರೂ ನಿಮ್ಮ ತಂದೆ ಆಸ್ತಿ ಬರಬೇಕೆಂತು ಅಂತ ಇದ್ದರೆ ಅದು ಕೂಡ ನಿಮಗೆ ಈ ತಾತನ ಆಸ್ತಿ ಎಲ್ಲ ಏನಾದರೂ ಬರಬೇಕು ಅಂತ ಇದ್ದರೆ ಅದು ಕೂಡ ನಿಮಗೆ ಈ ಕೋರ್ಟು ಕಚೇರಿಗಳಲ್ಲಿ ಜಗಳಗಳು ನಡೀತಿದ್ರೆ ಇದೆಲ್ಲವೂ ಕೂಡ ನಿವಾರಣೆ ಆಗಿ ಈ ಪಿತ್ರಾರ್ಜಿತ ಆಸ್ತಿ ಅನ್ನೋದು ಈ ರಾಶಿಯವರಿಗೆ ಬಂದು ಸೇರುತ್ತೆ.
ಇನ್ನು ಈ ವಾಹನ ಖರೀದಿಸುವಂತಹ ಯೋಗ ಕೂಡ ಈ ರಾಶಿಯವರಿಗೆ ಇರುತ್ತೆ. ನೀವೇನಾದರೂ ವಾಹನ ಖರೀದಿ ಮಾಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ದೀರಾ, ಇದಕ್ಕೆ ಪರ್ಫೆಕ್ಟ್ ಟೈಮ್ ಆಗಿರೋದ್ರಿಂದ ನೀವು ಅಂದ್ಕೊಂಡಿರುವಂತಹ ಈ ವಾಹನ ನೀವು ಈ ತಿಂಗಳಿನಲ್ಲಿ ಖರೀದಿ ಮಾಡಬಹುದು. ಇಲ್ಲ ಮನೆ ಕಟ್ಟುವಂತಹ ಒಂದು ಯೋಗ ಬಂದಿರೋದ್ರಿಂದ ನೀವು ತುಂಬ ಕನಸನ್ನು ಇಟ್ಕೊಂಡು ಈ ಮನೆ ಕಟ್ಟಬೇಕು ಅಂತ ಏನಾದರೂ ಯೋಚನೆ ಮಾಡ್ತಾ ಇದ್ದರೆ ಇದಕ್ಕೆ ಪರ್ಫೆಕ್ಟ್ ಟೈಮ್ ಆಗಿರೋದ್ರಿಂದ ನೀವು ಅಂದ್ಕೊಂಡಿರುವಂತಹ ಒಂದು ಕೆಲಸ ನಿಮಗೆ ಕೈಗೂಡುತ್ತೆ. ಹಾಗಾಗಿ ಒಳ್ಳೆ ಮನೆಯನ್ನೇ ಕಟ್ತೀರಾ. ಇನ್ನು ಸೈಟ್ ಏನಾದರೂ ತಗೋಬೇಕು ಅಂತ ಏನಾದರೂ ಪ್ಲಾನ್ ಮಾಡಿದರೆ ಖಂಡಿತವಾಗಿಯೂ ಕೂಡ ಸೈಟ್ ಕೂಡ ಖರೀದಿ ಮಾಡುವಂತಹ ಒಂದು ಶುಭ ಸಂದರ್ಭ ಇದಾಗಿದೆ. ಇನ್ನು ಸೂರ್ಯನಿಂದ ತಂದೆಯ ಆರೋಗ್ಯದಲ್ಲಿ ಹಾಗೂ ತಂದೆಯ ಕೆಲಸದಲ್ಲಿ ಜಯ ಅನ್ನೋದು ಪ್ರಾಪ್ತಿಯಾಗುತ್ತೆ. ಸೂರ್ಯಗ್ರಹ ನಿಮ್ಮ ರಾಶಿಯಲ್ಲಿ ಚೆನ್ನಾಗಿರೋದ್ರಿಂದ, ಪಿತೃಸ್ಥಾನದಲ್ಲಿ ಇರೋದ್ರಿಂದ ನಿಮ್ಮ ತಂದೆ ಯಾವುದಾದರೂ ಒಂದು ಕೆಲಸ ಮಾಡ್ತಿದ್ರೋ ಆ ತಂದೆಯ ಕೆಲಸಗಳಲ್ಲಿ ಲಾಭ ಅನ್ನೋದು ಸಿಗುತ್ತೆ. ಜೊತೆಗೆ ಅವರ ಆರೋಗ್ಯದಲ್ಲಿ ಚೇತರಿಕೆ ಅನ್ನೋದು ಕಾಣೋದ್ರಿಂದ ನಿಮ್ಮ ಹಣಕಾಸಿಗೆ ತೊಂದರೆ ಅನ್ನೋದು ಬರೋದೇ ಇಲ್ಲ. ಅವರ ಆರೋಗ್ಯಕ್ಕೆ ನೀವು ತುಂಬ ಹಣ ಖರ್ಚು ಮಾಡ್ತಿರ್ತೀರ, ಆದರೆ ಇದು ಪರ್ಫೆಕ್ಟ್ ಟೈಮ್, ಒಳ್ಳೆಯ ಟೈಮ್ ಆಗಿದೆ. ಅವರ ಆರೋಗ್ಯ ಕೂಡ ಚೇತರಿಕೆ ಕಾಣಿಸುತ್ತೆ. ಇನ್ನು ಇಷ್ಟೆಲ್ಲ ಶುಭ ಫಲಗಳನ್ನು ಈ ಕುಂಭರಾಶಿಯವರು ಈ ನವೆಂಬರ್ ತಿಂಗಳಲ್ಲಿ ನೋಡಿದ್ದಾಯಿತು. ಇನ್ನು ಈ ರಾಶಿಯವರು ಏನೇನು ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ ಅಂತ ನಾವು ನೋಡೋದಾದರೆ, ಧನಸ್ಥಾನದಲ್ಲಿ ಶನಿಗ್ರಹ ಇರೋದ್ರಿಂದ ನೀವು ಈ ಹಾರ್ಡ್ ವರ್ಕ್ ಅನ್ನೋದು ಮಾಡಿದರೆ ಮಾತ್ರ ಜಯ ಅನ್ನೋದು ಪ್ರಾಪ್ತಿಯಾಗುತ್ತೆ. ಧನಸ್ಥಾನದಲ್ಲಿ ಶನಿ ಇರೋದ್ರಿಂದ ನೀವು ತುಂಬ ಕಷ್ಟಪಟ್ಟರೆ ಮಾತ್ರ ನಿಮಗೆ ಹಣ ಅನ್ನೋದು ನಿಮ್ಮ ಕೈ ಸೇರುತ್ತೆ. ಟೈಮ್ ಚೆನ್ನಾಗಿದೆ. ಶುಕ್ರ ನನ್ನ ರಾಶಿಯಲ್ಲಿ ತುಂಬ ಚೆನ್ನಾಗಿದ್ದಾರೆ, ನನಗೆ ಕೂತಿದ್ದ ಜಾಗದಲ್ಲೇ ದುಡ್ಡು ಬರುತ್ತಪ್ಪ ಅಂತ ನೀವು ಅನ್ಕೋಬಾರ್ದು. ಯಾವುದೇ ಕಾರಣಕ್ಕೂ ಕೂಡ ಅದು ಬರಲ್ಲ. ನಾವು ಎಷ್ಟು ಪ್ರಯತ್ನ ಮಾಡ್ತೀವೋ ಅಷ್ಟು ಹಣ ನಮ್ಮ ಕೈ ಸೇರುತ್ತೆ. ನೀವು ಪ್ರಯತ್ನನೇ ಮಾಡಿಲ್ಲ ಅಂತಾದರೆ ಹಣ ಬರೋದೇ ಇಲ್ಲ. ನೀವು ತುಂಬ ಎಫರ್ಟ್ ಹಾಕಿದರೆ ತುಂಬ ಹಣ ಬರುತ್ತೆ ಅಂತ ಹೇಳಬಹುದು. ಇನ್ನು ಏನಪ್ಪ ಅಂತ ಅಂದರೆ ಈ ಲಾಭ ಅನ್ನೋದು ನಿಮ್ಮದಾಗುತ್ತೆ. ನೀವು ಎಷ್ಟು ಪ್ರಯತ್ನ ಮಾಡ್ತೀರೋ ಅಷ್ಟು ನಿಮಗೆ ಲಾಭ ಅನ್ನೋದು ಸೇರುತ್ತೆ. ಇನ್ನು ನೀವು ಈ ಹಣ ಅನ್ನೋದು ಈ ತಿಂಗಳಲ್ಲಿ ಸಂಪಾದನೆ ಮಾಡ್ತೀರಾ. ಇನ್ನು ರಾಹುವಿನಿಂದ ಸಡನ್ನಾಗಿ ನಷ್ಟ ಅನ್ನೋದು ಕಷ್ಟ, ನಷ್ಟ ಕಷ್ಟ ಎದುರಾಗುತ್ತೆ. ಈ ರಾಹು ಸರ್ಪ್ರೈಸ್ ಗ್ರಹ, ತುಂಬಾ ಎತ್ತರದ ಮಟ್ಟಕ್ಕೆ ಕರ್ಕೊಂಡು ಹೋಗ್ತಾರೆ, ಸಡನ್ನಾಗಿ ರಪ್ ಅಂತ ಕೆಳಗಡೆ ಬೀಳಿಸ್ಬಿಡ್ತಾರೆ. ಹಾಗಾಗಿ ರಾಹು ಗ್ರಹನ ನೀವು ಶಾಂತಿ ಮಾಡ್ಕೋಬೇಕಾಗುತ್ತೆ. ಇನ್ನು ರಾಹುವಿನ ಶಾಂತಿಗಾಗಿ ಈ ಸರಸ್ವತಿಯ ಆರಾಧನೆ ಮಾಡಿಕೊಳ್ಳಿ. ಈ ರೀತಿಯಾಗಿ ಮಾಡಿದರೆ ನಿಮಗೆ ಖಂಡಿತವಾಗಿಯೂ ಕೂಡ ಏನೇ ಒಂದು ನಷ್ಟ ಬಂದರೂ, ಅದು ಕಷ್ಟದಿಂದ ಇದ್ದರೂ ಕೂಡ ಅದೆಲ್ಲವೂ ಕೂಡ ಈಸಿಯಾಗಿ ನಿಮಗೆ ಪಾರಾಗಬಹುದು. ಇನ್ನು ಬುಧ ಗ್ರಹ ಕೂಡ ವಕ್ರನಾಗಿರೋದ್ರಿಂದ ಕಷ್ಟಪಟ್ಟು ಲಾಭನ ಪಡೆಯಬೇಕಾಗುತ್ತೆ. ಈ ಬುಧ ಕೂಡ ನಿಮ್ಮ ರಾಶಿಯವರಿಗೆ ವಕ್ರವಾಗಿರೋದ್ರಿಂದ ನೀವು ತುಂಬ ಎಫರ್ಟ್ ಅನ್ನೋದು ನಿಮ್ಮ ಮೇಲೆ ಇರುತ್ತೆ. ಹಾಗಾಗಿ ಎಷ್ಟೇ ಕಷ್ಟದ ಕೆಲಸ ಕೂಡ ನೀವು ಮಾಡಲೇಬೇಕಾಗುತ್ತೆ. ಹಾಗಾಗಿ ಇಲ್ಲಿ ವಕ್ರವಾಗಿರೋದ್ರಿಂದ ಮಾತ್ರ ಈ ತಿಂಗಳಲ್ಲಿ ನೀವು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತೀರಾ ಅನ್ನೋದು ಈ ತಿಂಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ತುಂಬ ಹಣನ ಸಂಪಾದನೆ ಮಾಡಬಹುದು, ಆದರೆ ಇನ್ನು ಈ ಕುಜನಿಂದ ಆವೇಶ ಹೆಚ್ಚಾಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ನೀವು ಆವೇಶನ ಮಾಡ್ಕೋಬೇಡಿ. ಸಡನ್ನಾಗಿ ಕೋಪ ಬಂದು ಸಡನ್ನಾಗಿ ಈ ಟೆನ್ಷನ್ ಅನ್ನೋದು ಆಗಿಬಿಡುತ್ತೆ, ಈ ರೀತಿಯಾಗಿ ಆಗುತ್ತೆ. ಹಾಗಾಗಿ ನೀವು ಎಷ್ಟು ತಾಳ್ಮೆಯಿಂದ ಇರ್ತೀರೋ ಅಷ್ಟು ಒಳಿತಾಗುತ್ತೆ. ಇನ್ನು ಆತುರತೆ ಅನ್ನೋದು ಯಾವುದೇ ಕೆಲಸದಲ್ಲೂ ಬೇಡವೇ ಬೇಡ, ನಿಧಾನವಾಗಿ ಮಾಡಿ. ಯಾವುದೇ ಒಂದು ಕೆಲಸ ಮಾಡಿದರೂ ಕೂಡ ಆತುರವಾಗಿ ಏನನ್ನು ಕೂಡ ಮಾಡಲಿಕ್ಕೆ ಹೋಗಬೇಡಿ. ತಾಳ್ಮೆಯಿಂದ ನಿಧಾನವಾಗಿ ಯೋಚಿಸಿ, ನಾನು ಈ ಕೆಲಸ ಮಾಡಿದರೆ ನನಗೆ ಒಳ್ಳೆಯದಾಗುತ್ತಾ, ಈ ಕೆಲಸ ಮಾಡಿದರೆ ಕೆಟ್ಟದಾಗುತ್ತಾ ಅನ್ನೋದನ್ನು ನಿಧಾನವಾಗಿ ಯೋಚನೆ ಮಾಡಿ ಮಾಡಬೇಕಾಗುತ್ತೆ. ಇನ್ನು ಕೇತುವಿನಿಂದ ನಿಮ್ಮ ಮನೆಯಲ್ಲಿ ಅಶಾಂತಿಯ ವಾತಾವರಣ ಇರುತ್ತೆ. ಕೇತು ನಿಮ್ಮ ಮನೆಯಲ್ಲಿ ಅಶಾಂತಿಯನ್ನು ತರ್ತಿದ್ದಾರೆ. ಶಾಂತಿ ಅನ್ನೋದು ನೆಲೆಸಬೇಕು ಅಂದರೆ ನೀವು ತಾಳ್ಮೆಯಿಂದ ಇರಬೇಕು. ಕೇತುವಿನ ಶಾಂತಿಗಾಗಿ ಗಣಪತಿಯ ಆರಾಧನೆ ಮಾಡಿ. ಆಗ ಅಶಾಂತಿ ಅನ್ನೋದು ಹೋಗಿ ಶಾಂತಿಯಿಂದ ನೀವು ಜೀವನ ಮಾಡಬಹುದು. ಇನ್ನು ಸಂಗಾತಿಯೊಂದಿಗೆ ಜಗಳಗಳು ಇದ್ದೇ ಇರುತ್ತೆ. ಸಂಗಾತಿಯೊಂದಿಗೆ ಯಾವುದೇ ಕಾರಣಕ್ಕೂ ಕೂಡ ಜಗಳ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನೀವು ಸಂಗಾತಿಯೊಂದಿಗೆ ಎಷ್ಟು ಸಾಮರಸ್ಯದಿಂದ ಇರ್ತೀರೋ ಅಷ್ಟೇ ಒಳ್ಳೆಯದು. ಈ ಸಂಗಾತಿ ಮನಸ್ಸು ತಿಳಿಯಾಗಿದ್ದರೆ ಮಾತ್ರ ನಿಮಗೆ ಏಳಿಗೆ ಅನ್ನೋದು ಸಿಗುತ್ತೆ. ಈ ಕುಂಭ ರಾಶಿಯವರಿಗೆ ಇನ್ನು ಗುರುವಿನಿಂದ ಆರೋಗ್ಯದಲ್ಲಿ ಸಮಸ್ಯೆ ಅನ್ನೋದು ಬರಬಹುದು. ನಿಮ್ಮ ಆರೋಗ್ಯದ ಕಡೆ ಈ ರಾಶಿಯವರು ಹೆಚ್ಚಿನ ಗಮನ ಅನ್ನೋದು ವಹಿಸಬೇಕಾಗುತ್ತೆ. ಆರೋಗ್ಯದಲ್ಲಿ ಈ ರಾಶಿಯವರಿಗೆ ಸಮಸ್ಯೆ ಇರೋದ್ರಿಂದ ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆ ಬಂತಿದೆ ಬರ್ತಿದೆ ಅಂತಿದ್ದು ಕೂಡಲೇ ನೀವು ವೈದ್ಯರ ಬಳಿಗೆ ಭೇಟಿ ನೀಡಿ ಆರೋಗ್ಯ ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ಳಿ. ಎಷ್ಟೆಲ್ಲ ಶುಭ ಫಲಗಳು ಅಶುಭ ಫಲಗಳನ್ನು ನೋಡಿದ್ದಾಯಿತು. ಪರಿಹಾರಗಳು ಏನೇನು ಮಾಡ್ಕೋಬೇಕು ಅಂತ ನೋಡೋದಾದರೆ ದುರ್ಗಾದೇವಿಯ ಆರಾಧನೆ ಮಾಡಿ, ಕೇತುವಿನ ಶಾಂತಿಗಾಗಿ ಗಣಪತಿಯ ಆರಾಧನೆ ಮಾಡಿ. ಈ ಶನಿ ವಕ್ರನಾಗಿರುವುದರಿಂದ ಶನಿ ಸ್ತೋತ್ರ ಪಠನೆ ಆರಾಧನೆ ಮಾಡಿ. ಸಂಗಾತಿಯೊಂದಿಗೆ ಸಾಮರಸ್ಯ ಬೇಕು ಅಂತ ಅಂದರೆ ಅರ್ಧ ನಾರೀಶ್ವರಿಯನ್ನು ನೀವು ಆರಾಧನೆ ಮಾಡಿ. ಆದಷ್ಟು ಈ ಶನಿವಾರ ಎಳ್ಳೆಣ್ಣೆಯ ದೀಪ ಹಚ್ಚಿದರೆ ನಿಮಗಿರುವಂತಹ ಈ ಕಷ್ಟಗಳು ಸಂಕಷ್ಟಗಳು ಕಡಿಮೆ ಆಗ್ತಾ ಬರುತ್ತೆ, ಶುಭ ಫಲಗಳು ಅನ್ನೋದು ಹೆಚ್ಚಾಗುತ್ತೆ. ಈ ಕುಂಭ ರಾಶಿಯವರಿಗೆ ಈ ನವೆಂಬರ್ ತಿಂಗಳು ತುಂಬ ಚೆನ್ನಾಗಿದೆ. ಆದಷ್ಟು ನೀವು ಈ ಸಮಯ ಇದ್ದಾಗ ಧ್ಯಾನ, ಯೋಗ, ಈ ದೇವರ ಪಠಣೆಗಳು, ಸ್ತೋತ್ರಗಳು ಹೇಳುವುದರಿಂದ ನಿಮ್ಮ ಮನಸ್ಸಿನಲ್ಲಿ ಈ ನಕಾರಾತ್ಮಕತೆ ಅನ್ನೋದು ಇದ್ದರೆ ಅದು ಕೂಡ ತೊಲಗಿ ಹೋಗಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಮನೆಯಲ್ಲಿ ಮನಸ್ಸಿನಲ್ಲಿ ಈ ತಾಯಿ ಲಕ್ಷ್ಮೀದೇವಿ ಸದಾ ಇರ್ತಾಳೆ. ತಾಯಿ ಲಕ್ಷ್ಮೀದೇವಿ ಇತ್ತು ಅಂತಂದರೆ ಮನೆಯಲ್ಲಿ ಯಾವುದೇ ತರಹದ ಕಷ್ಟಗಳು ನೆಲೆಸುವುದೇ ಇಲ್ಲ.
ಜೀವನದಲ್ಲಿನ ಕರಾಳ ದಿನಗಳು ಸಂಪೂರ್ಣವಾಗಿ ಮುಗಿದಿದೆ. ಈಗ ಬೆಳಕಿನ ಯುಗ ಮತ್ತು ಯಶಸ್ಸಿನ ಯುಗ ಪ್ರಾರಂಭವಾಗ್ತಿದೆ. ನಿಮಗೆ ಇದು ಸಂಭವಿಸುವುದು ಸತ್ಯ. ಈ ಕುಂಭರಾಶಿಯವರಿಗೆ ಬಾಲ್ಯದಿಂದಲೂ ಜೀವನದಲ್ಲಿ ಬಹಳಷ್ಟು ಕಷ್ಟಗಳು ಮತ್ತು ಜವಾಬ್ದಾರಿಗಳು ಅನ್ನೋದು ಇದೆ. ಅವರು ತಮ್ಮ ತಮ್ಮ ನೋವನ್ನು ಹೆಚ್ಚು ವ್ಯಕ್ತಪಡಿಸುವುದಿಲ್ಲ. ಆದರೆ ಅವರು ಎಷ್ಟು ನೋವು ಮತ್ತು ಎಷ್ಟು ಹೊರೆಯನ್ನು ಒಳಗೆ ಹೊತ್ತಿದ್ದಾರೆ ಎಂದು ಯಾರೂ ಊಹಿಸಲು ಕೂಡ ಸಾಧ್ಯವೇ ಇಲ್ಲ. ಆದಾಗ್ಯೂ ನೀವು ಇನ್ನು ಮುಂದೆ ಆ ನೋವುಗಳನ್ನು ಸಹಿಸಬೇಕಾಗಿಲ್ಲ. ನೀವು ಸಹಿಸಿಕೊಂಡ ಕಷ್ಟಗಳಿಗೆ, ನಿಮ್ಮ ತಾಳ್ಮೆಗೆ ಅನುಗುಣವಾಗಿ ನೀವು ಶೀಘ್ರದಲ್ಲಿ ಅದ್ಭುತ ಫಲಿತಾಂಶವನ್ನು ಪಡೆಯುತ್ತೀರಿ. ನೀವು ಇಲ್ಲಿಯವರೆಗೆ ಮಾಡಿದ ಒಳ್ಳೆಯ ಕಾರ್ಯಗಳು, ನಿಮ್ಮ ಒಳ್ಳೆಯ ಗುಣಗಳು, ನಿಮ್ಮ ಸದಾಚಾರದಲ್ಲಿ ನಿಮ್ಮ ದೃಢತೆ ಪರಿಣಾಮವಾಗಿ ನಿಮಗೆ ಬಂದು ಸೇರುತ್ತೆ. ಇಲ್ಲಿಂದ ಗ್ರಹಗಳ ಸ್ಥಾನಗಳು ಬದಲಾಗುತ್ತಿದೆ. ನೀವು ಮಾಡಿದ ಯಾವುದೇ ಒಳ್ಳೆಯ ಕಾರ್ಯಗಳು ಬಡ್ಡಿ ಸೇರಿ ನಿಮಗೆ ಉತ್ತಮ ಫಲಿತಾಂಶಗಳೊಂದಿಗೆ ನಿಮಗೆ ಮರಳುತ್ತವೆ. ಎಷ್ಟೇ ಕಷ್ಟಗಳನ್ನು ಎದುರಿಸಿದ್ರೂ, ಎಷ್ಟೇ ಅವಮಾನಗಳನ್ನು ಎದುರಿಸಿದ್ರೂ ಅವರ ಮನಸ್ಸಿನಲ್ಲಿ ಒಂದು ನಂಬಿಕೆ ಅನ್ನೋದು ಬಲವಾಗಿರುತ್ತೆ. ಈ ದೇವರು ಇದ್ದಾನೆ, ದೇವರನ್ನು ನಂಬಬೇಕಷ್ಟೇ. ದೇವರು ಒಂದು ದಿನ ಒಳ್ಳೆಯತನ ಮತ್ತು ಈ ಕಷ್ಟವನ್ನು ನೋಡ್ತಾನೆ. ಅಚಲ ನಂಬಿಕೆ ಇರೋದ್ರಿಂದ ಈ ನಂಬಿಕೆ ಅನ್ನೋದು ನಿಜವಾಗುತ್ತೆ. ದೇವತೆ ನಿಮ್ಮ ನಂಬಿಕೆಯನ್ನು ಬಲಪಡಿಸಲು ನಿಮ್ಮ ಮನೆಗೆ ಬರುತ್ತಿದ್ದಾಳೆ. ಈ ದೇವತೆ ಕೆಲವೊಮ್ಮೆ ತಡವಾಗಿ ಬರ್ತಾಳೆ, ಆದರೆ ಅವಳು ಬಂದಾಗ ಅವಳು ಶೂನ್ಯತೆಯನ್ನು ಸಹ ಶ್ರೀಮಂತಗೊಳಿಸುತ್ತಾಳೆ. ಅವಳು ಬಂಡೆಗಳಿಗೂ ಜೀವ ತುಂಬುತ್ತಾಳೆ. ನೀವು ಇತ್ತೀಚೆಗೆ ಒಂದು ವಿಷಯವನ್ನು ಗಮನಿಸಿದ್ದೀರಾ? ಈ ಮನೆಯಲ್ಲಿ, ಅಂದರೆ ನಿಮ್ಮ ಮನೆಯಲ್ಲಿ ಯಾವುದೇ ಕಾರಣವಿಲ್ಲದೆ ಶಾಂತಿ ಅನ್ನೋದು ಹೆಚ್ಚಾಗಿದೆ. ಈ ಅನಗತ್ಯ ಜಗಳಗಳು ಮತ್ತು ವಾದಗಳು ಕಡಿಮೆಯಾಗಿದೆ ಅಲ್ವಾ? ಮನೆಯಲ್ಲಿ ಹೂವುಗಳಿಲ್ಲದಿದ್ದರೂ ಕೆಲವೊಮ್ಮೆ ಉತ್ತಮ ಪರಿಮಳ ಅನ್ನೋದು ಇರುತ್ತೆ. ವಾಸ್ತವವಾಗಿ ಈ ದೇವತೆ ಯಾವಾಗಲೂ ಕುಂಭರಾಶಿಯವರ ಮನೆಯಲ್ಲಿ ಇರುತ್ತಾಳೆ. ನಿಮ್ಮ ಸಮಸ್ಯೆಗಳ ಒತ್ತಡದಲ್ಲಿ, ನಿಮ್ಮ ಅವ್ಯವಸ್ಥೆಯಲ್ಲಿ ನೀವು ಈ ಅವಳ ಉಪಸ್ಥಿತಿಯನ್ನು ಗುರುತಿಸುವುದೇ ಇಲ್ಲ. ಇತ್ತೀಚೆಗೆ ನಿಮ್ಮ ಮನೆಯಲ್ಲಿ ವಿಚಿತ್ರವಾದ ಪವಿತ್ರವಾದ ಮೌನ ಅನ್ನೋದು ಆವರಿಸಿದೆ ಅಲ್ವಾ? ಈ ಕರ್ಪೂರ ಅಥವಾ ಮಲ್ಲಿಗೆಯ ವಾಸನೆ ಎಲ್ಲಿಂದಲೋ ಬಂದಿದೆ, ನೀವು ಬಂದಿದ್ದೀರಿ ಎಂದು ನಿಮಗೆ ಅನಿಸಿದರೆ ನಿಸ್ಸಂದೇಹವಾಗಿ ದೈವಿಕ ಶಕ್ತಿಯ ಆಗಮನ ಆಗಿದೆ ಎಂದರ್ಥ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.